ಹೆಗ್ಗ ಎಷ್ಟಿಗಾದವಣ ಜೋಡಿ ಇವು? ಇಲ್ಲಿ ನೋಡ್ರಿ, ಇಲ್ಲಿ ಅವ್ನ ಫ್ರೆಂಡಿಗೆ ಕುಸ್ಕೊಂಡ್ ಕುಸ್ಕೊಂಡಾರ. ಏ, ಎಷ್ಟಿಗಾದ ಜೋಡಿ ಅವು? ಹತ್ತುರಿ ಒಂದೊಂದು ಮರಿ ಹತ್ತುರಿ ಆಗ ನೋಡ್ರಿ. ಗಾಡಿ ಒಳಗೆ ಪಾರ್ಸಲ್, ಗಾಡಿ ಒಳಗೆ ಪಾರ್ಸಲ್ ಮಾಡೋದಾರ. ಫಸ್ಟ್ ಫಸ್ಟೇ ಚಟ್ನಿ. ಎಷ್ಟಪ್ಪ ಪಲಾವ್ ರೇಟ್? ಅದು ಜಾಲ ಎಷ್ಟದ?
ಅದು 18.
18.5 ನೋಡ್ರಿ ಅದು. ಈ ಜಾಲ 18,500 ರೂಪಾಯಿ ಬರ್ತಾರ. ಹೆಚ್ಚ ಹೆಚ್ಚ. ಇವೇನು ರೇಟ್ ಆಗ್ತಾವ ನೀವಿನ?
ಎಲ್ಲ 14 ವರಿ, 13.
14.5, 13.5, 14.5, 15.5. ಮಳೆ ಬರೈತೆ ನೋಡ್ರಿ ಇಲ್ಲಿ. ಆಮೇಲೆ ಏನು ರೇಟ್ ಅವು?
13,000, 14,000, 12,000 ಹಿಂಗದಾವ.
12,000ದಿಂದ 14.5 ಮಟ ಇದಾವೆ ನೋಡ್ರಿ. ಮರಿ ಚೆನ್ನಾಗಿದಾವೆ. ಮರಿ ಚೆನ್ನಾಗಿ ತರ್ತಾನೆ ನವೀನ. ಒಳ್ಳೆ ಹೈಟ್ ಲೆಂತ್ ಮರಿ ಇದಾವೆ, ಚೆನ್ನಾಗಿದಾವೆ ನೋಡ್ರಿ. ಎಷ್ಟಿದೆ?
ಕೇಳೋಣ, 14 ಕುರಿ.
14.5.
ಹಾಕಿದ್ರೆ ಹಾಕ್ಬಿಡು, 10 ರೂಪಾಯಿ ಕೊಟ್ಟ.
ಏ ಕಟ್ಲ ಮರಿ ಅಂತ ಕೇಳ ಕೇಳ, 10 ರೂಪಾಯಿ ತಗ ಕೇಳತ್ತ ಬರೀ ಕೇಳ.
10 ರೂಪಾಯಿ ತೆಗಿಯ ನಿನ್ನ ಫೋನ್.
ಕೇಳೋಣ, ಹೇಳೋಣ. ಇಲ್ಲೊಂದು ಎರಡು ಚೆನ್ನಾಗಿದೆ ನೋಡ್ರಿ. ವ್ಯಾಪಾರ ಏನು ಹೇಳ್ತೀರಣ್ಣ ಇದು? ವ್ಯಾಪಾರ ಎಷ್ಟು ಹೇಳ್ತೀರಣ್ಣ? ರೇಟ್ ಎಷ್ಟು ಹೇಳ್ತೀರಣ್ಣ ಇದ್ರದ್ದು?
ಅಣ್ಣ, 14.5 ಹೇಳ್ತೀವಿ.
14.5. ಅದು?
ಅದ 16 ಊರಿ.
16. ಹೇಳಿಬೇಡ, ಹೇಳಿಬೇಡ. 16.5, 14.5. ಸಿರಾಜ್. ಏನು ರೇಟ್ ಆಗ್ತಾವ ರಜಾ ಇವು? ಏನು ರೇಟ್ ಇದಾವೆ?
16.5 ಹೆಂಗೆ ಹೇಳ್ತಾನ?
16.5. ಫುಲ್ ಹೈಟ್ ಲೆಂತ್ ಮರಿ.
ನಿನ್ಗೆ ಒಂದ್ ಲೆಕ್ಕದಾಗ ಕೊಡ್ತಾನೆ. ಇಲ್ಲೊಂದ್ ಐತ್ ತಗ, ಒಂದ್ ಲೆಕ್ಕದಾಗ ಹಾಕಿ ಕೊಡ್ತಾನೆ. ಹಾಕಿ ಎರಡು ಎರಡು ಹಿಡ್ಕಣ.
ಮೂರು ಮರಿ. ಏ ನೀಲ ಎಷ್ಟಿದೆ?
ನೀಲ 24.
24,000 ರೂಪಾಯಿ ನೀಲ. ಏನ್ರಿ ಇದಾವ ಮೋಳಿ ಇವು? ಮೋಳ್ 13.5. ಚೆನ್ನಾಗಿದಾವ ಮರಿ, ಚೆನ್ನಾಗಿದಾವ. 13.5. ಚೆನ್ನಾಗಿದಾವ ನೋಡ್ರಿ. ಬರ್ತೀನಿ ತಡಿ. ಹಾಂ, ವಿಡಿಯೋ ಮಾಡಕ್ಕೆ ಇಸ್ಕೊಂಬಂದಿನಿ, ಇವ್ನು ಬಂದಲ್ಲ ಮತ್ತೆ ಛತ್ರಿ ಇಸ್ಕೊಳಕ. ಏನು ರೇಟ್ ಇದಾವ ಇವೆಲ್ಲ ಮಂಜಣ್ಣ?
ಇಲ್ಲಡಪ್ಪ.
ಗಿರಣ.
16 17.
ಇದೆಷ್ಟಿದೆ?
ಯಾವ್ದಣ್ಣ ಇದ?
ಇದೆಷ್ಟಿದೆ ಇದು?
ಇದಣ್ಣ, ಇದು 18 ರೀ.
18 ಮರಿ ಚೆನ್ನಾಗಿದೆ ನೋಡ್ರಿ ಅದು.
ಕಮ್ಮಿ ರೇಟ್ ಇವತ್ತು, ಆಫರ್ ಅಂತ ಹೇಳೋಣ, ಮಳೆ ಬರೋದು.
ಆಫರ್ ಇವತ್ತು ಮಳೆ ಬರೋದು ಆಫರ್ ಯಾವ
ಯಾವಾಗ ಕಮ್ಮಿ ಇದ್ದದ್ದಲ್ಲ, ಇವತ್ತು ಕಮ್ಮಿ ಕೊಡಕದ ನಾನು.
18.5. ಯಾವತ್ತು ಕಡಿಮೆ ಕೊಡಲ್ಲ ಅಂತ ಇವತ್ತು ಕಡಿಮೆ ಕೊಡೋದ ಅಂತ ನೋಡ್ರಿ ಗಣೇಶಣ್ಣ. ಮಳೆ ಐತೆ.
ಕೊಡಕದ ಅಣ್ಣ ಇವತ್ತು, ಯಾಕಂದ್ರ ಇವತ್ತು ಕಡಿಮೆ ಕೊಡಕದಾನೆ.
ಹಾಂ, ಇವತ್ತು ಕಡಿಮೆ ಅಂತ ನೋಡ್ರಿ, ಮಳೆ ಬರೋದೆ ಅಂತ.
ಮಳೆ ಬರಕತ್ತೈತೆ ಅದಕ್ಕೆ.
18.5, ಅದ್ರೊಳಗೂ ಕಡಿಮೆ ಅಂತ.
1000 ರೂಪಾಯಿ 2000 ರೂಪಾಯಿ ನನ್ನ ಹೋದ್ರ ಊಟಕ್ಕೆ ಅಣ್ಣ ಇವತ್ತು ಕೊಡತಾನೆ 18.5.
ಹಾಂ, 18.5.
ವ್ಯಾಪಾರ ನೋಡಿದಿಲ್ಲ ಅಣ್ಣ, ನಮ್ಮ 21.5 26.5 ಹೇಳ ಅಂತದ.
ಹೌದು, ಇವತ್ತು 3000 ಡಿಸ್ಕೌಂಟ್.
ಏಣ ಬಾಲ್ಲಿ, ನೀನ್ ಏನ್ ಇದನ್ ಮಾಡಕ್ ಹೋಗ್ಬೇಡ, ಮರಿ ಹೋಯಿ ಕಂಪ್ ಕಿತ್ಕ ಹೋಗಿ ಬಾಲ್ಲಿ ಅಣ್ಣ ಇಲ್ಲಿ.
ಏನು ರೇಟ್ ಇದಾವ ಮಂಜಣ್ಣ? 12.5, 13.
ಅಣ್ಣ ಅಣ್ಣ ಇಲ್ಲಿ ಬಾ ಅಣ್ಣ ಇಲ್ಲಿ.
12,000 ಅಂತ ಕೊಡೋದು ಎಲ್ಲ 12,000 ಅಂತ ಕೊಡು.
ಇವ್ರು ಏ ಬಾರ, ಬಂದ್ರ ಬಾ ಇಲ್ಲಿ. ಯಾಕೆ ಬೇಡ ಬಾ, ಹಿಡಿಬೇಡ, ಹಿಡಿಯೋದಲ್ಲ ಬಾ.
ಇದು ಒಂದು ಚೆನ್ನಾಗಿದೆ ನೋಡಿ. ಎಷ್ಟು ರೀ ಇದು?
18.5 ಹೇಳ್ತೀವಿ ನೋಡ್ರಿ.
18.5. ಚೆನ್ನಾಗಿದೆ ನೋಡ್ರಿ ಮರಿ,
14.5 ಬಂದು ಕೊಟ್ಟು ಒಳ್ಳೆ ಮರಿ ಅದ, ಒಳ್ಳೆ ಗಡ್ಡೆ ಮರಿ ರೀ.
ಚೆನ್ನಾಗಿದೆ. ಹೌದು,
ಒಳ್ಳೆ ಇದು ಒಂದು ಪೇಜ್ ಕಟ್ಬಿಡ್ರಿ.
ಹಿಡ್ಕೊಳ್ರಿ, ಹೆಂಗೆ ಹಿಡ್ಕೊಳ್ರಿ ನೋಡ್ರಿ ಇಲ್ಲಿ. ಎಷ್ಟೇ ಮಾಲ್ದಿ ಶಿವ?
ಬರೀ 15 ನೋಡ್ರಿ.
15.5. ಏ ಒಂದು 11 11,000 ಅಂದ್ರೆ ಬಿಡ್ತಿ? 12 12 ಅಂದ್ರೆ ಕೊಡ್ತಾನೆ. ಓಕೆ, ಚೆನ್ನಾಗಿದಾವೆ. 12,000 ಅಂದ್ರೆ ಓಕೆ. ಕಡಿಂಗ್ ಗಿಡಿಂಗ್ ಮಾಡ್ಸ್ಕೊಂಡು ಸಾಕಾರಿಗೆ ಚೆನ್ನಾಗೈತೆ ಅದು. ಎಷ್ಟಿಗೆ ಆಯ್ತು ರೀ ಯಜಮಾನ್ರಿ ಅದು? ಹಾಂ, ಎಷ್ಟಿಗೆ ಆಯ್ತು ರೀ?
ಇದು 14.
14, 14,000 ರೂಪಾಯಿಗಳದಾರ. ನಿಂತ್ಕೊಂಡಾರ ಯಜಮಾನ್ರು ಅಲ್ಲಿದಾರ.
ಇದು ಎಷ್ಟೈತಿ?
ಇಲ್ಲಿ ಸಾಲಿಡ್ ಅದ ನೋಡ್ರಿ, ಭಾಳ ಇದಾವ ಮರಿ. ಆಗ ಏ ರಾಜಪ್ಪ ಅವ್ರೇ, ಏನು ರೇಟ್ ಇದಾವ? ರೇಟ್ ಯಾವ ಬರಾನು ಬರಲ್ಲ ನೋಡು ಮತ್ತೆ. ಏನು ರೇಟ್ ಇದಾವ ರೀ ಅಣ್ಣರೇ?
28 ಹೇಳ್ತೀವ್ರಿ, 23 24 ಬಂದ್ರೆ ಕೊಡ್ತೀವಿ.
ಒಂದೊಂದು ಒಂದೊಂದು 28,000 ಹೇಳದಾರ ನೋಡ್ರಿ.
ಹಾಂ.
ಓಕೆ, ದೊಡ್ಡ ದೊಡ್ಡದಾವ ಮರಿ. ಮತ್ತೇನ್ರಿ ಅಣ್ಣಾರೇ, ಆರಾಮಿದ್ರಿ? ಆರಾಮ್. ಎತ್ತಾಜಿ 18 ಗಿಡ್ಡ ಬನ್ನೂರು. ಇಲ್ಲೊಂದು ಸ್ವಲ್ಪ ನೋಡ್ರಿ, ಇಲ್ಲಿ
ಎಲ್ಲ ಭಾಳ ಅಂಗಡಿ ಅಣ್ಣ. ಇದು ಎರಡು ವ್ಯಾಪಾರ ಆಗೈತೆ.
ಯಾವ್ದ್ರಿ?
ಎರಡು.
ಅಕ್ಕ ಎರಡು ಮರಿ ಹೆಂಗಾದು ರೀ?
ಎರಡು ಆಗಿದೆ.
ಹೆಂಗಾದು ರೀ?
ಅವರು 12, 13, ನಾವು 8, 8,500.
8 8.5. ಏನು ಮಂಜಣ್ಣ, ಆಗ್ತಾವ?
ಅವ್ನು ಹೇಳ್ತಾನೆ.
8 8.5 ಆಗ್ತಾವ?
ಆಗ್ತಾನೆ, ಆಗಿಸ್ತೀನಿ ಅವನಿಗೆ.
ಆಗ್ತಾವ, 8 8.5 ಆಗ್ತಾವ. ಓಕೆ. ಏನು ರೇಟ್ ಇದಾವ? ವ್ಯಾಪಾರ ಏನು ಹೇಳತ್ತಿ?
ಮರಿ ಮ್ಯಾಲ ರೇಟ್ ಅದಾವಣ್ಣ.
ಹಾಂ.
ಮರಿ ಮ್ಯಾಲ ರೇಟ್ ಅದ.
ಎಷ್ಟು ಎಷ್ಟು?
ಇದು 10:30, 9ರಿಂದ 10:30, 11ರ ಮಟ್ಟ.
9ರಿಂದ 11,000 ಮಟ್ಟ ಅದಾವ. ಓಕೆ.
8.5 ಹೇಳ್ತಾರೆ.
ಹಂಗೆ ಹೋದ್ರೆ ಹೆಂಗೆ?
ಏನು ರೇಟ್ ಇದಾವ ನಾವು? 18.5, 16.5 ಕೊಡೋದು. ಹಾಂ, 16.5 ಕೊಡೋದು. ಏ ಯಜಮಾನ್ರಿ, ಮೆಲ್ಕ್ರಿ. ಏನು ರೇಟ್ ಅದಾವ್ರಿ ಇವು? ಹಾಂ, 18.5.
ಯಾವ್ದಾರು ಒಯ್ರಣ ಎರಡರಲ್ಲಿ ಕೇಳಿ, ನಿಮ್ಗೆ ಎಷ್ಟು ಬೇಕು ಕೇಳಿ, ಏನು ತಪ್ಪಾಗಲ್ಲ, ನಾವು ಒಯ್ಯಲ್ಲ. ನಿಮ್ಗೆ ಯಾವ್ದು ಬೇಕು?
ಎತ್ತದ ಜೋಡಿ?
56,000.
56,000 ರೂಪಾಯಿ ಜೋಡಿ. ಓಕೆ, 56,000 ರೂಪಾಯಿ. ನೀವು ಮೆಸೇಜ್ ಏನು ರೀ? ಎಷ್ಟು ರೀ?
32.5 ಹೇಳಿದ್ರಿ.
32.5. ಚೆನ್ನಾಗಿದೆ, 32.5.
ಇಮ್ರಾನ್ ಭಯ್ಯ.
ಹಾಂ, ನಮಸ್ತೆ, ಆರಾಮಿದ್ದೀರಿ? ಎಷ್ಟು ಹಣ ಇದೆ?
23 ಹೇಳಿದ ಅಣ್ಣ ಇದು.
23,000 ರೂಪಾಯಿ. ಓಕೆ.
ಕೇಳೋಣ.
ಮತ್ತೆ ಗಂಟು ಹಾಕಿಲ್ಲ ನಾ, ಏನ್ ಮಾಡ್ತೀವಿ, ತಂದಿಲ್ಲ ನಾನು.
ಎಷ್ಟು ಅದ ರೀ?
ಕೇಳ್ತಾ ಇಲ್ಲ ನಾನು, 27.5 ಹೇಳ್ತದಲ್ರಿ.
27.5, 27.5. ಇಲ್ಲ ಐತೆ ನೋಡ್ರಿ ಮರಿ, ಸಾಲಿಡ್ ಐತೆ ನೋಡ್ರಿ. ಹೈಟ್ ಲೆಂತ್ ದೊಡ್ಡ ಸೈಜು, ಬರ್ ಚೆನ್ನಾಗೈತೆ. ನಾಲ್ಕಲ್ಲಿ ಇರ್ಬೋದು ಇದು. ಮರಿ ಚೆನ್ನಾಗೈತೆ. ತಡ್ರಿ, ಹಲ್ಲು ನೋಡತ್ತಾರ, ಹಲ್ಲು ನೋಡತ್ತಾರ, ತಡ್ರಿ.
ಎಷ್ಟು ಜೋಡಿ ಇದು? ಅಗ್ಗ 52,000 ರೂಪಾಯಿ. ಏನಣ್ಣ ನಗಣ? ಹಾಂ, ಆರಾಮ್ ಆರಾಮ್ದ. ಕೋಸಲ ಇದ ಆಯ್ತು.
ಇವೇದ ನೋಡ್ರಿ, ಎಲ್ಲ ಸಣ್ಣವು.
ಇಲ್ಲ, ಎಲ್ಲ ಸಣ್ಣ, ದೊಡ್ಡವು ಯಾವಿಲ್ಲ. ಓ ನಗಣ ಎತ್ತಾವ ಚಾರ್ದಾತ್ ಮ್ಯಾಗ ಎತ್ತ ರೇಟು?
30
36,000 ರೂಪಾಯಿ ಅದಾರ ನೋಡ್ರಿ. ಅವೇನು ವ್ಯಾಪಾರ ಆಗಾವ ನಗಣ? ಏನವು ಕೊಡವಲ್ಲ, ಅಲ್ಲಿ ಕಟ್ಟಿರಲ್ಲ ಮತ್ತು ವ್ಯಾಪಾರ ಆಗ ಅಂತಾನ. ಏನಣ್ಣ ಅವು ರೇಟು?
ಏನ್ ಹೇಳಿದಪ್ಪ ರೈಟ್?
21,000 ರೂಪಾಯಿ. ನೋಡಿ, ನೀವೇ ಮೇಸಿದ್ದು? ಅಣ್ಣರೇ ಮೇಸಿದ್ದು ಮರಿ ನೋಡ್ರಿ. ಇದು ಒಂದು ಚೆನ್ನಾಗಿದೆ. ರವಿ, ಎಷ್ಟು ಇದೆ? 36,000 ರೂಪಾಯಿ. 36,000. ಈ ಕಡೆ ಕುರಿಗೆ ಹೋಗಿ ಆ ಕಡೆ ಹಂಗೆ ಇದಕ್ಕೆ ಹೋಗಿ ಅಂತಳ್ರಿ. ಮೇಕೆ ಲಾಸ್ಟಿಗೆ ಮೇಕೆ ತೋರಿಸ್ತೀನಿ ನಿಮಗೆ. ವಿಲೇತಿ ಬಂದಿದ್ದು ನೋಡ್ರಿ ಇಲ್ಲಿ. ಹೌದಾ ಚೆನ್ನಪ್ಪಣ, ಆರಾಮಿದ್ದೀರಿ? ವಿಲೇತಿ ಬಂದಿದ್ದು ನೋಡ್ರಿ ಇಲ್ಲಿ. ಹೆಂಗೈತಿ ವಿಲೇತಿ? ಇವತ್ತು ಭಾಳ ದೂರ ಆತೈತಿ ಪಾಟಿ ಅದು.
ಏನಾದ್ರು ಕೊಟ್ರಿ ವ್ಯಾಪಾರ ಹೇಳಿದ್ದು 48, 48 ವ್ಯಾಪಾರ ಹೇಳಿದ್ದು.
48,000 ರೂಪಾಯಿ. 48,000 ರೂಪಾಯಿ. ಹೆಂಗೆ ಪಲ್ಟಿ ಹೊಡ್ಕಂದೆ ನೋಡ್ರಿ. ಇಲ್ಲಂದು ಬಡ್ ಅಂತ ಬೀಳ್ತಿದ್ದೆ, ಬಡ್ ಅಂತ ಬೀಳ್ತಿದ್ದೆ ಹಂಗೆ. ನಿಮ್ಮವೆಲ್ಲ ಜಿ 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 ಫುಲ್ ಗಲಾಟೆ ನಿಮ್ಮದೇ ಇರೋದು ಇಲ್ಲಿ.
ಅಷ್ಟು ನಮ್ಮವ್ರಿ. ಯಾವ ಒಂದು ಬೋಡಿ ಐತ್ರಿ.
ಇದು ಎಷ್ಟಿದೆ? ಇದು ಎಷ್ಟಿದೆ?
ಯಾವ್ದು?
ಇದು ಇಲ್ಲಿ ನಿಂತ್ಕೊಂತಲ್ಲ ನೀಲ.
ಇದು ಇದು ಅದಲ್ರಿ, ಅದು 22 ಹೇಳಿ.
ಹಾಂ ಹಾಂ, 22,000 ರೂಪಾಯಿ.
ಹ್ಞೂ ರೀ.
ಓಕೆ, ಬರಂತಳ್ರಿ. 22,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ ಇದು. ಹೈಟ್ ಒಳಗೆ ಸಣ್ಣದಿದೆ ಮರಿ, ಚೆನ್ನಾಗೈತಿ. ಹಾ ಹಾ, ಇವತ್ತಿನ DP ಭಾರಿ ಸಿಕ್ತು ನೋಡ್ರಿ.
ಆ ಕಡೆ ಮೇಕೆ ಏಕೆ ವ್ಯಾಪಾರ ಆತಾವು. ಕರಿ ಹೆಣ್ಣು ಇದಾವು.
ನೀನ್ ಕೊಟ್ಟಿಲ್ಲ, ನಾನು ಕೊಡಲ್ಲ.
ಅಣ್ಣ ಒಂದು ಭಾರಿ ಟಾಕ್ರಿ ಹಿಡ್ಕೊಂಬಂದಾರ ನೋಡ್ರಿ. ಎಷ್ಟಲ್ರಿ ಅಣ್ಣ ಇದು? 38,000 ರೂಪಾಯಿ. ಅಲ್ಲ, ಹಾಂ, ಆರಲ್ಲ.
ಇಲ್ಲಿ ನಮ್ಮ ಮಾಡ್ರಿ ವಿಡಿಯೋನ ಸರ.
ಏನು ನಿಮ್ಮವ?
ಇಲ್ಲ, ನಮ್ಮ ಅಣ್ಣ ಬೆಳೆ ಕಳ್ಸಿದಾವ.
ಏನು ರೇಟ್ ಇದಾವೆ ರೀ ಇವು?
ಇವು 9,000 ಹೇಳ್ತಾರೆ.
9,000 ರೂಪಾಯಿ ಹೇಳ್ತಾರೆ. ಓಕೆ.
8,000 ಬಂದ್ರೆ ಕೊಡೋದು.
8,000 ಬಂದ್ರೆ ಕೊಡೋದು. ಓಕೆ. ಏನು ಹೆಸರು ನಿಮ್ಮದು?
ಬಸವರಾಜ್.
ಬಸವರಾಜ್. ಯಾವ ಯಾವ ರೀ?
ಅಂತರವಳ್ಳಿ.
ಅಂತರವಳ್ಳಿ. ಓಕೆ. ಏನು ರೇಟ್ ಇದಾವೆ ರೀ ಇವು? ಏನು ರೇಟ್ ಇದಾವೆ ರೀ? ಏನು ರೀ ರೇಟ್ ಅಣ್ಣ?
ಇವು 5,000 ಹೇಳಿದ್ರು.
5,000 ರೂಪಾಯಿ. ಒಂದು ನಾಲ್ಕು 4,000 ಬಂದ್ರೆ ಬಿಡ್ತೀರಿ?
4.5 ಬಂದು ಬಿಡ್ತಾರೆ.
ನಾಲ್ಕೂವರೆ ಬಂದ್ರೆ ಬಿಡ್ತಾರೆ. ಓಕೆ. ಹೆಣ್ಣು ಗಂಡು ಎಲ್ಲ ಐತಲ್ಲ?
ಹೆಣ್ಣು ಗಂಡು ಎಲ್ಲ ಮಿಕ್ಸ್.
ಓಕೆ. ಹೆಣ್ಣು ಗಂಡು ಎಲ್ಲ ಐತೆ ನೋಡ್ರಿ. ಏನು ರೇಟ್ ಇದಾವೆ ರೀ ಇವು?
6,200.
6,700.
7,000 ಹೇಳ್ತೀವಿ, 6,000 ಮೇಲೆ ಬಂದ್ರೆ ಕೊಡ್ತೀವಿ.
6,000 ಬಂದ್ರೆ ಕೊಡೋದು. ಓಕೆ ಓಕೆ 6,000 ಬಂದರೆ ಕೊಡ್ತಾರಂತ. 6,700.
ಏಪ ಕೇಳಪ್ಪ.
ಎಷ್ಟಿದೆ ಹೋದ?
13 ಕೊಡಪ್ಪ.
13 ರೀ.
ಕೊಡೋದು 11.5.
ಹಗ್ಗ. ಹಾಂ.
13 ಹೇಳಿದೆ, 11.5 ಕೊಡೋದು ಮಗಗಳಪ್ಪ.
ಹಾಂ,
ಹುಡ್ಗಂದ.
ಸುಮ್ ಚಾಲು ಹಂಗೆ ಕ್ಯಾಮ್ರಾ ನೋಡಿ ಚಾಲು ಹೊಡೋಕೆ. ಎಲ್ಲ ಮೇಕೆ ಸೇಲ ನೋಡ್ರಿ ಇಲ್ಲಿ. ಶ್ರಾವಣ ಅಂತ ಹೇಳಿ ಕಡಿಮೆ ಬಂದವು.
ನಾಳೆಗೂ.
ವಾಲೇಕುಮ್ ಅಸ್ಲಾಂ ದಾದಾ. ಕಿತ್ತಾ ಜೋಡಿ है दादा? कितना जोड़ी है? 15,500 ರೂಪಾಯಿ. 15.5 ಜೋಡಿ. ಓಕೆ.
ಹೌದು, ಹಿಡೀರಿ ಮಕಾನ.
ಏ ಹಿಡ್ದಾನೆ ಹಿಡ್ಯಾನೆ ಹಿಡ್ಯಾನ ಹಿಡ. ಅಜ್ಜ ಹೋತ.
ಕೇಳಿದೇವಿ, ಅವ್ರನ್ನ ಕೊಡ್ತಾ ಇಲ್ಲ.
ಹಾಂ, 11 ಕೇಳ. ये कहता है, ये छेली कहता है, छेली कहता 14,000 ರೂಪಾಯಿ.
14,000 ರೂಪಾಯಿ
14,000 ರೂಪಾಯಿ ಹೇಳದ ನೋಡಿ. ಗಬ್ಬ ಐತೆ, ಗಬ್ಬ ಐತೆ ಅದು, ಗಬ್ಬ ಐತೆ.
ಗಬ್ಬ ಐತ್, ಗಬ್ಬ ಐತ್. ಕೇಳು, ನ್ಯಾಯವಾಗಿ ಕೇಳು. ಲೆಕ್ಕ ಮಾಡಿ ಕೇಳಬೇಡ ನೀನು. 6,000 5,000 ಬಿದ್ದು ನಿನ್ ಖುಷಿ. 13,000 ಕೇಳ್ಯಾನ ಅವನು. 13,000 ಕೇಳ್ಯಾನ.
13,000 ರೂಪಾಯಿ ಕೇಳಾರ.
ಹಂಗಾರೆ ಕೊಂಡ್ಗೆ ಹಾಕಣ.
ಹನುಮಂತಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫೇಸ್ಬುಕ್ ಒಳಗೆ ನೋಡತ್ತೀರ ಅಂದ್ರೆ ಫೇಸ್ಬುಕ್ ಫಾಲೋ ಮಾಡಿರಿ. Thank you friends.